ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಭಾತಂಬ್ರಾ ಗ್ರಾಮದಲ್ಲಿ ಅರವತ್ತೊಂಬತ್ತನೇ ಧಮ್ಮಚಕ್ರ ಪರಿವರ್ತನ ದಿವಸವನ್ನು ಅತೀ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಭೀಮನಗರದ ಎಲ್ಲಾ ಹಿರಿಯರು, ಯುವಕರು ಪಾಲ್ಗೊಂಡಿದ್ದರು. ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಮಹಾಂತೇಶ್ ಪಾಟೀಲ್, ಪ್ರವೀಣ್ ಮೊರೆ, ಅರಣ್ಯ ಅಧಿಕಾರಿಗಳು, ರವಿ ಬಾಬುರಾವ, ಜೈರಾಜ್ ಪಾಟೀಲ್, ವೀರೇಶ್ ಬೋರಳೆ, ಭಯು, ನರ್ಸಿಂಗ್ ಗಾಯಕವಾಡ, ವಿನೋದ್ ಮೊರೆ, ಆಕಾಶ ಮೊರೆ, ರವಿ ವಿಚಾರೆ, ಅಶ್ವಜೀತ ವಿಚಾರೆ, ಪ್ರೇಮ್ ಮಾನೆ, ಪ್ರೇಮಚಂದ್ ಭಂಡಾರಿ, ಶಾಂತವಿರ ಜಾಧವ, ಲಕ್ಷ್ಮನರಾವ್ ಮೊರೆ, ರಾಜು ಭಂಡಾರೆ, ಸಿದ್ದು ಲಂಜವಾಡೆ, ಶೀಲವಂತ ಭಂಡಾರೆ, ವಿಷ್ಣು ಹಾಗೂ ಚಿದ್ರೆ ಅವರು ಉಪಸ್ಥಿತರಿದ್ದರು. ಬೌದ್ಧ ಸಮಾಜ ಬಾಂಧವರು ಭಾಗವಹಿಸಿ ಬಾಬಾಸಾಹೇಬ್ ಡಾ. ಬಿಆರ್ ಅಂಬೇಡ್ಕರ್ ಹಾಗೂ ಭಗವಾನ್ ಗೌತಮ್ ಬುದ್ಧ ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಸಮಾನತೆ, ಬಾಂಧವ್ಯ ಹಾಗೂ ಶಾಂತಿಯ ಸಂದೇಶವನ್ನು ಸಾರುವ ಈ ದಿನವನ್ನು ಎಲ್ಲ ವರ್ಗದ ಜನರು ಸಂಭ್ರಮದಿಂದ ಆಚರಿಸಿದರು. ವರದಿ ಆದಿತ್ಯ ಭಾತಂಬ್ರೆ, Vijayashakti News, ಬೀದರ್.